Hello everyone, welcome back to M and our YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವು ಎಲ್ಲ ವಿಡಿಯೋನು ಮಿಸ್ ಮಾಡದೆ ನೋಡ್ಬೋದು. ನಾನಿವತ್ತು ಈ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ ಹೇರ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಶೈನಿ ಮತ್ತು ಸ್ಮೂತ್ ಹೇರ್ ಬೇಕು ಅನ್ನೋರು ಯಾವ ರೀತಿ ಇಂಗ್ರೀಡಿಯೆಂಟ್ಗಳನ್ನ ಯೂಸ್ ಮಾಡಿ, ಮನೇಲಿರೋ ಪದಾರ್ಥಗಳನ್ನ ಯೂಸ್ ಮಾಡಿಬಿಟ್ಟು ಹೇಗೆ ಮಾಡ್ಕೋಬೇಕು ಅಂತ ನೋಡಿ. ನನ್ನ ಹೇರ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ಮನೆಯಲ್ಲೇ ಸಿಗುವಂತಹ ಪದಾರ್ಥಗಳನ್ನು ಯೂಸ್ ಮಾಡಿ ನಾವು ಆರಾಮಾಗಿ ಈ ರೀತಿ ಸಿಲ್ಕಿ ಹೇರ್ನ ಮಾಡ್ಕೋಬೋದು. ಆದರೆ ನಾನು ಒಂದು ಹೇಳ್ತೀನಿ ನಿಮಗೆ, ನೀವು ಯಾವುದೇ ಶಾಂಪೂನ ಯೂಸ್ ಮಾಡಿ, ಆದರೆ ಕಂಡೀಷ್ನರ್ ನೀವು ಕಂಪಲ್ಸರಿಯಾಗಿ ಯೂಸ್ ಮಾಡಬೇಕು. ತುಂಬ ಫ್ರ್ಯಾಗ್ರೆನ್ಸ್ ಆಗಿರೋ ಶಾಂಪೂಗಳನ್ನ ದಯವಿಟ್ಟು ಯೂಸ್ ಮಾಡಬೇಡಿ. ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಪ್ರತಿಯೊಂದು ಡೀಟೇಲಾಗಿ ಹೇಳ್ತೀನಿ, ಬನ್ನಿ ನೋಡೋಣ.
ಮೊದಲು ಒಂದು ಬೌಲ್ ತೊಗೊಳ್ಳಿ. ಬೌಲಿಗೆ ಒಂದು ಸ್ವಲ್ಪ ಕರಿಬೇವನ್ನ ಹಾಕೋಣ. ನೆಕ್ಸ್ಟು ಒಂದು ಚಮಚದಷ್ಟು ಅಕ್ಕಿ, ಒಂದು ಚಮಚದಷ್ಟು ಅಗಸೆ ಬೀಜ ಮತ್ತು ಒಂದು ಚಮಚದಷ್ಟು ಮೆಂತೆ ಕಾಳನ್ನು ಹಾಕೋಣ. ಹಾಕಿಬಿಟ್ಟು ಸ್ವಲ್ಪ ನೀರು, ಒಂದು ಗ್ಲಾಸಷ್ಟು ನೀರು ಹಾಕಿ, ಪೂರ್ತಿ ಅದು ಪೂರ್ತಿ ಅದರೊಳಗೆ ನೆನಿಬೇಕು ಅಷ್ಟು ನೀರು ಹಾಕಿ ಹಾಕಿಬಿಟ್ಟು ಮುಚ್ಚಿಡೋಣ. ಪೂರ್ತಿ ನೈಟು ಮುಚ್ಚಿಡೋಣ. ಒಂದು ಪೂರ್ತಿ ನೈಟು ಮುಚ್ಚಿಡಬೇಕು. ನೆಕ್ಸ್ಟ್ ಡೇ ನೋಡಿ ಯಾವ ಥರ ಆಗಿದೆ ನಿಮಗೆ ಕಾಣುತ್ತೆ. ಎಲ್ಲ ರಸ ಕೂಡ ನೀರಲ್ಲಿ ಬಿಟ್ಕೊಂಡಿದೆ, ಎಲ್ಲದೂ ಕೂಡ ನೀರಲ್ಲಿ ಬಿಟ್ಟಿದೆ ಅದರದ್ದು ಸತ್ವ ಎಲ್ಲ. ಇದನ್ನು ನೀರನ್ನು ಸೋಸ್ಕೊಳ್ಳೋಣ ನಾವು. ನೋಡಿ, ನೀರು ಮಾತ್ರ ಬೇಕು ನಮಗೆ. ಸೊ ಈ ರೀತಿ ನಾವು ಸೋಸ್ಕೊಳ್ಳೋಣ. ತುಂಬ ಚೆನ್ನಾಗಾಗತ್ತೆ. ಒಂದು ಪ್ಲೇಟ್ ಇಟ್ಕೊಳ್ಳಿ ಪಕ್ಕದಲ್ಲಿ, ಈ ರೀತಿ ಹಾಕ್ಕೊಳ್ಳಿ. ನೀವು ಯೂಸ್ ಮಾಡೋ ಶಾಂಪೂ ಯಾವುದೇ ಆಗಿರ್ಬೋದು, ಅದನ್ನು ಅದರೊಳಗೆ ಹಾಕೋಣ. ಈಗ one rupees two rupees shampoo use ಮಾಡ್ತೀರಂದರೆ two rupees packet ಎರಡು ಪ್ಯಾಕೆಟ್ ಹಾಕಿ. ಇಲ್ಲ ನಿಮ್ಮ ಹತ್ರ ಈ ಥರ ಬಾಟಲ್ ಇತ್ತು ಅಂದರೆ ಇಷ್ಟು ಶಾಂಪೂ ಕ್ವಾಂಟಿಟಿ ಅಂದಾಜಿಗೆ ಹಾಕಿ. ನೀವು ಎಷ್ಟು ಯೂಸ್ ಮಾಡ್ತೀರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೀಟ್ ಮಾಡಿ ಅದನ್ನು. ನೋಡಿ ನಾನು ಯಾವ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ ಅಂತ ಹೇಳಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಎಣ್ಣೆ ಹಚ್ತೀವಲ್ಲ ಆ ಥರ ತಲೆಗೆ ಅಪ್ಲೈ ಮಾಡ್ತಾ ಹೋಗಬೇಕು. ನೋಡಿ ನಾನು ಅಪ್ಲೈ ಮಾಡ್ತಾ ಹೋಗ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಸಿಲ್ಕಿ ಆಗುತ್ತೆ ಹೇರು. ಸ್ವಲ್ಪ ಕೋಲ್ಡ್ ಆಗ ಆ ಥರ ಆಗುತ್ತೆ, ಫೀಲ್ ಆಗುತ್ತೆ ನಿಮಗೆ. ಹಾಗಾಗಿ ಹಚ್ಚಿದ ತಕ್ಷಣ ಒಂದೆರಡು ನಿಮಿಷಕ್ಕೆ ಹೋಗಿ ಸ್ನಾನ ಮಾಡಿ. ತುಂಬ ಹೊತ್ತೇನು ಬಿಡೋದು ಬೇಡ ನೀವು. ಈ ರೀತಿ ಎಣ್ಣೆ ಹಚ್ಕೊಳ್ಳೋ ಥರ ಎಲ್ಲ ಪದರಗಳನ್ನು ಪೂರ್ತಿ ತೆಗೆದು ರೂಟ್ಸ್ಗೆ ಅಪ್ಲೈ ಮಾಡ್ತಾ ಹೋಗಬೇಕು. ಮತ್ತು ಕೂದಲಿಗೆ ಕೂಡ ಹಚ್ಚಿ.
ಈ ರೀತಿ ನೀವು ವಾರದಲ್ಲಿ ಎರಡು ಸತಿ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಾಗುತ್ತೆ. ನೋಡಿ ನಾನು ಯಾವ ಥರ ಅಪ್ಲೈ ಮಾಡ್ತಾಯಿದ್ದೀನಿ ಅಂತ. ಜಸ್ಟ್ ಒಂದು ಎರಡು ಮೂರು ನಿಮಿಷ ಬಿಟ್ಬಿಟ್ಟು ಸ್ನಾನಕ್ಕೆ ಹೋಗಿಬಿಡಿ, ಇಲ್ಲಾಂದರೆ ತುಂಬ ಕೋಲ್ಡ್ ಆದಂಗೆ ಅನಿಸುತ್ತೆ. ಆಮೇಲೆ ವಾಶ್ ಮಾಡಿದ್ಮೇಲೆ ನೋಡಿ ಹೇರ್ಸ್ ಹೇಗಾಗಿದೆ ಅಂತ. ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye, take care.